ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ ಅಪರಾಧ ಸಂಖ್ಯೆ ನೂರ ಎಂಬತ್ತೇಳು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂಡರ್ ಸೆಕ್ಷನ್ ಒನ್ ಸೆವೆಂಟಿ ನೈನ್ ಆ್ಯಂಡ್ ಒನ್ ಏಯ್ಟಿ ಅಲಾಂಗ್ ವಿತ್ ತ್ರೀ ಕ್ಲಾಸ್ ಫೈವ್ ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ ಊಟಾ ನೋಟ ಚಲಾವಣೆ ಮಾಡುತ್ತಿರುವ ಮೇಲೆ ಇದು ಕ್ರಮ ಆಗುತ್ತೆ ಅವತ್ತಿನ ದಿನ ರಾತ್ರಿ ಎಂಟು ಗಂಟೆಗೆ ಒಬ್ಬನು ರಾಜು ಮಮದಾಪುರ್ ಅನ್ನುವಂತಹ ನಮ್ಮ ಬಿ ಎಸ್ ಐ ಅವರು ರೌಂಡ್ಸಲ್ಲಿದ್ದಾಗ ಒಬ್ಬ ವ್ಯಕ್ತಿ ರಿಯಾಜ್ ಅಂತ ಹೇಳಿ ಇದು ಒಂದು ಹಾಲಿನ ಅಂಗಡಿಗೆ ಹೋಗಿರ್ತಾನೆ ಈ ಹಾಲಿನಂಗಡಿ ಒಂದು ಪತ್ತೆ ಮಾಡ್ತಾನೆ ಅವ್ನು ಕೊಟ್ಟರು ಒಂದು ಕೋಟಾ ನೋಡಿ ಅಂತ ಹೇಳ್ತೀವಿ ಅವಾಗ ಕೆ ಎಸ್ ಐಗೆ ಮಾಹಿತಿ ಬರುತ್ತೆ ಕೆ ಎಸ್ ಐ ಹೋಗಿ ಚೆಕ್ ಮಾಡಿದಾಗ ಈ ಐದು ಕೋಟ ನೋಟುಗಳು ಅವನ ಹತ್ರ ಸಿಗ್ತವೆ ಆತನನ್ನು ಫರ್ದರ್ ವಿಚಾರಣೆಗೊಳಿಸಿದಾಗ ಆತನು ಲಿಂಗಸೂರಿನ ಒಬ್ಬ ವ್ಯಕ್ತಿ ದುರ್ಗಪ್ಪ ರಾಮರಟ್ಟಿ ಅಂತ ಏನಿರ್ತಾನೆ ಅವನತ್ರ ಸಿಕ್ತು ಅವ್ನು ಕೊಟ್ಟ ಅಂತ ಹೇಳ್ತಾನೆ ಅಲ್ಲಿ ಪೊಲೀಸ್ನವರು ಹೋಗಿ ಅಲ್ಲಿ ರೇಡ್ ಮಾಡಿ ಚೆಕ್ ಮಾಡಿದಾಗ ಅವನ ಹತ್ರನೂ ಕೂಡ ಇಪ್ಪತ್ತು ಕೋಟಾ ನೋಟುಗಳು ಇರ್ತವೆ ಅವನನ್ನು ವೆರಿಫೈ ಮಾಡಿದಾಗ ಅವನು ಮಹಾಲಿಂಗ್ಪುರದ ಕಿರಣ್ ರಾಮಪ್ಪ ಹರಿಜನ್ ಅಂತಂತೇಳಿ ಇಪ್ಪತ್ತೈದು ವರ್ಷ ಅವನ ಹತ್ರ ಅವನಿಗೆ ಬಂದಿರುತ್ತೆ ಅವನು ಕೊಟ್ಟಿದ್ದಾನೆ ಅಂತಿ ಅವನ ಹತ್ರ ಸುಮಾರು ನೂರು ಕೋಟ ನೋಟ್ಗಳು ಸಿಗ್ತವೆ ಆ ಐದು ನೂರ ಮಟ್ಟದಲ್ಲಿ ಮಹಾಲಿಂಗಪುರದ ಕಿರಣ್ ಭೀಮಪ್ಪ ಹರಿಜನನ್ನು ಎನ್ಕ್ವೈರಿ ಮಾಡಿದಾಗ ಅದು ಮತ್ತೆ ನಮ್ಮ ವಿಜಯಪುರ ಜಿಲ್ಲೆ ಕೋಲಾರ್ ಹತ್ತಿರದ ರಮೇಶ್ ತೋಟ ಅನ್ನುವಂಥ ವ್ಯಕ್ತಿ ಹತ್ರ ಬಂದಿದೆ ಅಂತ ಮಾಹಿತಿ ಬರುತ್ತೆ ಅವನತ್ರ ಕೂಡ ಸುಮಾರು ನೂರ ಇಪ್ಪತ್ತು ಕೂಡ ನೋಟುಗಳು ಸಿಗ್ತವೆ ಈ ರೀತಿಯಾಗಿ ಒಟ್ಟು ನಾಲ್ಕು ಜನ ಆರೋಪಿತರಿಂದ ಸುಮಾರು ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಐದುನೂರು ಮುಖಬೆಲೆಯ ಒಟ್ಟು ಇನ್ನೂರ ನಲ್ವತ್ತೈದು ಏನು ನಕಲಿ ನೋಟುಗಳಿತ್ತು ಅದನ್ನು ಪೊಲೀಸರು ಪತ್ತೆ ಮಾಡಿದ್ದಾರೆ ಮತ್ತು ಈ ನಾಲ್ಕನೇ ವ್ಯಕ್ತಿ ಅಂದರೆ ಫರ್ದರ್ ಎಲ್ಲಿ ಬಂತು ಯಾರು ಕೊಟ್ಟರು ಅನ್ನೋದನ್ನು ತನಿಖೆಯನ್ನು ಮುಂದುವರಿತಾ ಇದೆ